ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲತ್ತು ನೀರಲತ್ತು ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ್. ಜೈ ಮಂಗಲಂ, ಜೈ ಗುರು ಬಸವೇಶ, ಹರ ಹರ ಮಹಾದೇವ್.
ಐತೆ ಐತೆ, ಚೇರ್ ಐತೆ.
ಹಿಂಗೋದ ಬಸವಣ್ಣ, ಬಸವಯ್ಯ ಬಸವಣ್ಣ ಶರಣಾರ್ಥಿ ಎಂದೆನ್ನುತ್ತ ಬಸವ ಬದುಕಿದನಯ್ಯ ಯೋಗಿನಾಥ. ನರಜನ್ಮವ ತೊಡೆದು ಹೊರಜನ್ಮವ ಮಾಡಿದ ಗುರುವೇ, ಭವಬಂಧನ ಬಿಡಿಸಿ ಪರಮ ಸುಖ ತೋರಿದ ಗುರುವೇ, ಭವಿ ಎಂಬುದ ತೊಡೆದು ಭಟ್ಟೆಂದೆನಿಸಿದ ಗುರುವೇ, ಚನ್ನಮಲ್ಲಿಕಾರ್ಜುನನ ತಂದೆನ್ನ ಕೈವಶಕ್ಕೆ ಕೊಟ್ಟ ಗುರುವೇ ಶರಣು ಶರಣಾರ್ಥಿ. ಪರಮ ಪೂಜ್ಯ ಲಿಂಗೈಕ್ಯ ಶಿವಶಾಂತಿವೀರ ಮಹಾಸ್ವಾಮಿಗಳು ಸಂಸ್ಥಾನ ಗವಿಮಠ ಕೊಪ್ಪಳ ಇವರ ಪಾದಾರವಿಂದಕ್ಕೆ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಹಾಗೆಯೇ ಈಗಿನ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಪಾದಾರವಿಂದಕ್ಕೆ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಇಂದಿನ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯ ವಿರತೀಶಾನಂದ ಸ್ವಾಮೀಜಿಗಳ ಪಾದಾರವಿಂದಕ್ಕೆ ಶರಣಾರ್ಥಿ ಹಾಗೂ ದೇವಾನಂದ ಅಪ್ಪಾಜಿಯವರ ಪಾದಕ್ಕೂ ಶರಣ ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಇಂದಿನ ಈ ಯಾವ ಶರಣ ಶ್ರೀ ಅಮರೇಗೌಡರ ಮಾಲಿಪಾಟೀಲ್ ಗವಾಯಿಗಳ ಇವರ ನೆನಪಿನ ಕಾರ್ಯಕ್ರಮದ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಸಂಗೀತ ಹಾಗೂ ಆಧ್ಯಾತ್ಮದ ಚಿಂತನೆ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಕ್ಕಂಥ ನಮ್ಮ ಎಲ್ಲ ಶರಣ ಬಂಧುಗಳಿಗೆ ಶರಣು ಶರಣಾರ್ಥಿಗಳನ್ನು ತಿಳಿಸುತ್ತಾ, ಪ್ರಾರಂಭದಲ್ಲಿ ಗ್ರಾಮದ ಎಲ್ಲ ಶರಣ ಬಂಧುಗಳಲ್ಲಿ ಈ ಮೂಲಕ ತಿಳಿಸುವುದೇನೆಂದರೆ, ಇದು ಶರಣ ಬಳಗ, ಶರಣ ದರ್ಶನ, ವಚನ ದರ್ಶನ, ಈ ಎಲ್ಲ ದರ್ಶನ ತಮ್ಮೆಲ್ಲರೂ ನೀಡ್ತಕ್ಕಂಥ ನಮ್ಮ ಶರಣ ಬಂಧುಗಳು ನಮ್ಮ ಗ್ರಾಮದಲ್ಲಿ ಆಹ್ವಾನಿಸಿದ್ದಾರೆ. ಕಾರಣ ಈ ಕಾರ್ಯಕ್ರಮ ನೆನಹು ಯಾವುದು ಅಮರೇಗೌಡರ ನೆನಪಿನ ಕಾರ್ಯಕ್ರಮದ ನಿಮಿತ್ತವಾಗಿ ನಮ್ಮ ಗ್ರಾಮದಲ್ಲಿ ಇಂದಿನ ದಿನ ಶುಭ ದಿನ. ಹಾಗೆ ಎಲ್ಲ ಶರಣರು ಆಗಮಿಸಿದ್ದಾರೆ. ಗ್ರಾಮದ ಎಲ್ಲ ಶರಣ ಬಂಧುಗಳು ಅವರಿವರೆನ್ನದೇ ಎಲ್ಲ ಶರಣ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಎಲ್ಲ ಶರಣರಲ್ಲಿ ಪ್ರಾರ್ಥನೆಗೊಳಿಸುತ್ತೇವೆ. ಶರಣು ಶರಣಾರ್ಥಿ.
ಅವರ ಹಾಗೂ ಲಿಂಗೈಕ್ಯ ಅಮರೇಗೌಡರ ರೂಪಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ನೆರವೇರಿಸಿಕೊಟ್ಟಿರುವಂಥ ಎಲ್ಲ ಶರಣ ತಂದೆ ತಾಯಿಗಳಿಗೆ ಭಕ್ತಿಯ ಶರಣ ಶರಣಾರ್ಥಿಗಳು.
ಸ್ವಲ್ಪ ಈ ಕಡೆ ಸ್ವಲ್ಪ ಹಾಕ್ರಿ ಬಸವಣ್ಣ.
ಇಂದಿನ ಅನುಭವಿಗಳಾಗಿ ಆಗಮಿಸಿರುವಂಥ ಶರಣಶ್ರೀ ಶಿವಕುಮಾರ್ ಬಳಗಾರ್ ಉಪನ್ಯಾಸಕರು, ಅಮರೇಗೌಡರ ತಾಯಿಯವರಾಗಿರುವಂತಹ ಅಮರಮ್ಮ ತಾಯಿಯವರು ವೇದಿಕೆಗೆ ಆಗಮಿಸಬೇಕು.
ಈ ಕಡೆ ಸ್ವಲ್ಪ. ಈ ಕಡೆ, ಈ ಕಡೆ.
ಈಗ ಮಲ್ಲಿಕಾರ್ಜುನ ಹೊರನಾಳ್ ಅವರು ಸ್ವಾಗತ ಮತ್ತು ಗ್ರಂಥ ಪುಸ್ತಕ ಸಮರ್ಪಣೆ ಕಾರ್ಯಕ್ರಮ ನಡೆಸಿಕೊಡ್ಬೇಕಂತ ವಿನಂತಿಸ್ಕೊಳ್ತೇನೆ.
ಕಾರ್ಯಕ್ರಮದ ಅನುಭಾವಿಗಳಾಗಿ ಆಗಮಿಸಿರ್ತಕ್ಕಂಥ ಶಿವಮೊಗ್ಗದ ಶರಣ ಶ್ರೀ ಶಿವಕುಮಾರ್ ಬಳಗ ಉಪನ್ಯಾಸಕರು, ಇವರನ್ನು ಕೂಡ ಭಕ್ತಿಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತಾ, ಶಿವಕುಮಾರ್ ಬಳಗಾರ್ ಸರ್ ಇವರಿಗೆ ಗವಿಸಿದ್ಧ ಸಂಘ ಭಕ್ತಿಪೂರ್ವಕವಾಗಿ ಶರಣಗಳೊಂದಿಗೆ ಸ್ವಾಗತವನ್ನು ಕೋರುತ್ತಾ, ಇವರಿಗೆ ಮಹೇಶ್ ಮಾಲಿ ಪಾಟೀಲ್ ಈ ಒಂದು ಕಾರ್ಯಕ್ರಮದ, ಈ ನೆನೆಯುವ ಕಾರ್ಯಕ್ರಮದಲ್ಲಿ ಅನುಭಾವಿಗಳಾಗಿ ಆಗಮಿಸತಕ್ಕಂಥ ಅಮರೇಶಪ್ಪಣ್ಣ ಗಡಗಳ್ಳಿ ಇವರಿಗೂ ಕೂಡ ಭಕ್ತಿಪೂರ್ವಕವಾಗಿ ಶರಣಗಳ ಸ್ವಾಗತ ಅಂತ ಮುದ್ದಾದವನ್ನು ಆಗಮಿಸ್ತಕ್ಕಂಥ ನಮ್ಮ ಡಾಕ್ಟರ್ ರಾಜಶೇಖರ್ ಮುದ್ದಮ ಕೂಡ ಶರಣಗಳೊಂದಿಗೆ ಸ್ವಾಗತವನ್ನು ಕೋರುತ್ತಾ, ಕೂಡ ಪೋಷಿಸಿ ಈ ಮಟ್ಟಕ್ಕೆ ಬೆಳೆಯಲು ಕಾರಣವಾಗಿದ್ದಾರೆ. ಇಂಥಪ್ಪ ಶರಣರ ಕಾರ್ಯಕ್ರಮದಲ್ಲಿ ಆಗಮಿಸಿ ಅಕಾಲಿಕವಾಗಿ ನಮ್ಮನ್ನು ಅಗಲಿ ನಮ್ಮ ಮತ್ತು
ಅವರಿಗೆ ಮನೆಗೆ ಹಿರಿಮಗ ಆಗಬಾರ್ದು, ಕೊನೆಯ ಭಾಷಣಕಾರನೂ ಆಗಬಾರ್ದು ಅಂತ ಹೇಳ್ತಾರೆ. ಬಹುಶಃ ನನಗೆ ಅನಿಸುತ್ತೆ, ಪರಮ ಪೂಜ್ಯರದು ಈಗ ಬಹುಶಃ ಕೊನೆ ಈ ಕಾರ್ಯಕ್ರಮದ ಅಲ್ಲ, ಅವ್ರ ಜೀವನದ ಕೊನೆ ಭಾಷಣ ಅಲ್ಲ, ಈ ಕಾರ್ಯಕ್ರಮದ ಕೊನೆ ಭಾಷಣ ಅಂತ ಮತ್ತೆ ನೀವು ಹಂಗ ಅನ್ಕೊಂಡ್ಬಿಟ್ಟಿರಿ. ಯಾಕಂದ್ರೆ ಈಗ ಎಲ್ಲರೂ ಅದೇ ಮೂಡ್ನಾಗ ಇದೀವಿ. ಯಾಕಂದ್ರೆ ನನಗೂ ಇವತ್ತೇ ಅವ್ರು ನಾನು ಪ್ರಪ್ರಥಮ ನೋಡಿದ್ದು. ಮೊಬೈಲಲ್ಲಿ ಅವರು ಆ ಒಂದು ನುಡಿಗಳನ್ನು ಕೇಳ್ತಾ ಇರ್ತೀನಿ. ಅವರಲ್ಲಿ ಅಂಥ ಬಸವ ಪ್ರಜ್ಞೆ ಮತ್ತು ಈ ಸಾಮಾಜಿಕ ಕಳಕಳಿ ಬಹುಶಃ ಈ ನಾಡಿನ ಅಪರೂಪದ ಸ್ವಾಮಿಗಳಲ್ಲಿ ಅವರೊಬ್ಬರು ಅಂತ ನನ್ನ ವೈಯಕ್ತಿಕ ಅನಿಸಿಕೆ. ಹಾಗಾಗಿ ಆ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ದುರತೀಶಾನಂದ ಮಹಾಸ್ವಾಮಿಗಳು ಅವರು ನಮ್ಮನ್ನೆಲ್ಲರನ್ನು ಉದ್ದೇಶಿಸಿ ತಮ್ಮ ಅನುಭವದ ನುಡಿಗಳನ್ನು ಹೇಳಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ.